ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ Benaka Enterprises ಒಂದು hair oil with fairness oil ಅನ್ನೋದು ನಾನು ಮಾಡಿರೋದು. ನೋಡಿ ಎಷ್ಟು ಮಾಡಿದ್ದೀನಿ ನೋಡಿ, ಇಷ್ಟಿದೆ. ಇದು ಸುಮಾರು ನಾಲ್ಕನೇ ಬ್ಯಾಚ್ ಅಂತಲೇ ಹೇಳ್ಬೋದು. ನಾನು ಹೇಗೆ ಮಾಡಿದ್ದೀನಿ, ಏನೇನು ಹಾಕಿದ್ದೀನಿ, ಎಷ್ಟು ಕೆ ಜಿ ಮಾಡಿದ್ದೀನಿ ಅನ್ನೋದೆಲ್ಲ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ವಿಡಿಯೋ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಇದು ನೀವೆಲ್ಲ ಕೇಳ್ಬೋದು ಏನಿದು, ಏನೇನೋ ತೋರಿಸ್ತಾ ಇದ್ದಾರೆ ಅಂತ. ಇದು ಬಂದು ನಿಜ ಹೇಳ್ಬೇಕಂದ್ರೆ ಓಮ್ ಮೇಡಲ್ಲಿ ಫೇರ್ನೆಸ್ ಆಯಿಲ್ ಅಂತ. ಈಗ ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ನಿಮಗೆ ಗೊತ್ತು, ಖುಷ್ಬು ಫೇರ್ನೆಸ್ ಆಯಿಲ್ ಏನು ಹಿಟ್ಟಾಗಿತ್ತು ಆ ಬೇಸಲ್ಲೇ ನಾವು ಮಾಡಿದ್ದು ಕೂಡ. ನಾವು ಕೂಡ ಬೀಟ್ರೋಟು, ಕ್ಯಾರೆಟು ಮತ್ತು ವಿಟಮಿನ್ ಸಿ ಆಯಿಲು ಸುಮಾರು ವೆರೈಟೀಸ್ ಹಾಕಿ ಅದರಲ್ಲಿ ತ್ರೀ ಫೋರ್ ಟೈಪ್ಸ್ ತೋರಿಸಿದ್ರು. ಬಟ್ ನನಗೆ ಗೊತ್ತಿರೋದ್ರಿಂದ ಸುಮಾರು ಒಂದು ಎಂಟು ಹತ್ತು ಟೈಪ್ಸು ಆ್ಯಡ್ ಮಾಡಿ ಫೇರ್ನೆಸ್ ಆಯಿಲ್ ಮಾಡಿರೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಈ ಚಳಿಗಾಲಕ್ಕಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ನೀವು ಕೇಳ್ಬೋದು ಇವಾಗೆಲ್ಲ ಕ್ರೀಮ್ಗಳೆಲ್ಲ ಕೊಡ್ತಾ ಇದ್ರೆ ಇದನ್ನ ಯಾವಾಗ ಹಚ್ಕೋಬೇಕು ಅಂತ. ಬಟ್ ಆದರೆ ಇದು weekly two times three times free ಇದ್ದಾಗ ಒಂದು ಮಸಾಜ್ ಟೈಪ್ ಮಾಡ್ಕೊಳ್ಳಿ. ಇನ್ಸ್ಟೆಂಟ್ ಗ್ಲೋ ಬರುತ್ತೆ, ಸ್ಕಿನ್ನು ಟೈಟ್ನೆಸ್ ಬರುತ್ತೆ, ಸ್ಕಿನ್ ಟೈಟ್ ಬಂದು ಫೇಸು ಗ್ಲೋ ಬರುತ್ತೆ. ಮತ್ತು ಈಗೇನಂದರೆ ನಾವು ಫೇಸ್ ಸೀರಮ್ ಯೂಸ್ ಮಾಡ್ತೀವಲ್ಲ ಆ ಟೈಪ್ ಇದು ತುಂಬ ತಿಕ್ಕಾಗಿ ಇರುತ್ತೆ, ತುಂಬ ತಿಕ್ಕಾಗಿ ಇರುತ್ತೆ, ತುಂಬ ಗಟ್ಟಿ ಇದಿಲ್ಲ, ತೆಳು ಇಲ್ಲ ನಮ್ಮ ಆಯಿಲು. ಯಾಕಂದರೆ ಇದೆಲ್ಲ ಆ ಥರ ಟೈಪ್ ಹಾಕಿ ಪ್ರಾಡಕ್ಟ್ ಹಾಕಿ ಮಾಡಿರೋದು ನೋಡಿ. ಆ ಸ್ಮೆಲ್ಲು ಅಷ್ಟೇ ಎಷ್ಟು ಚೆನ್ನಾಗಿದೆ. ಸುಮಾರು ಐಟಮ್ಸು ಇಲ್ಲಿ ಸುಮಾರು ಇವತ್ತು ನಾನು ಕಡಿಮೆ ಅಂದರೆ ಹತ್ತು ಕೆ ಜಿ ಮಾಡಿದ್ದೀನಿ. ಹತ್ತು ಕೆ ಜಿಲಿ ಇದು ಒಂದು ಹಂಡ್ರೆಡ್ ಎಮ್ ಎಲ್ ಇರುತ್ತೆ. Hundred M L two hundred rupees. ಫಸ್ಟಕ್ಕೆ ನಾವು ಒನ್ ಫಿಫ್ಟಿ ಮಾರ್ತಾಯಿದ್ವಿ, ಬಟ್ ಏನಂದರೆ ಈಗೆಲ್ಲ ತುಂಬ ಕಾಸ್ಟ್ಲಿ ಇರೋದ್ರಿಂದ ಟೂ ಹಂಡ್ರೆಡ್ ರುಪೀಸ್ ಇರುತ್ತೆ ಇದು. Hundred M L two hundred rupees ಇರುತ್ತೆ. Skin tightening, fairness oil, home ಮೇಡ್ದು ಅಂದ್ಬಿಟ್ಟು ತುಂಬ ವೆರೈಟೀಸಲ್ಲಿ ಇದು ಫೋರ್ ನಾಲ್ಕನೇ ಬೇಚಲ್ಲಿ ಮಾಡಿರೋದು. ಇದಕ್ಕೆ ಇನ್ನು ಇದ್ರ ಬಗ್ಗೆ ಹೇಳ್ತಾ ಹೋದ್ರೆ ತುಂಬ ಇದೆ. ಇದು ಸ್ಕ್ರೀನ್ ಮೇಲೆ ಬತ್ತು. ಇನ್ನೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ಪೂರ್ತಿ ನಾನು ಹಳೆ ವಿಡಿಯೋಗಳಲ್ಲಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿ. ಇದು ನಾಲ್ಕನೇ ವಿಡಿಯೋ ಕಂಟಿನ್ಯೂ ಮಾಡಿರೋದು. ಇದ್ರ ಬಗ್ಗೆ ಇನ್ನೂ ಏನೇ ಡೌಟ್ಸ್ ಇದ್ದರೂ ನನಗೆ ಮೆಸೇಜ್ ಮಾಡಿ. ಇದನ್ನು ಯಾರ್ಯಾರು ತಗೊಂಡಿದ್ದೀರಾ, ಕಸ್ಟಮರು ಸುಮಾರು ಜನ ತಗೊಂಡಿದ್ದೀರಾ, ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದು ರಿಸಲ್ಟ್ ಚೆನ್ನಾಗಿದೆ. ಇದು ಇನ್ನೂ ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತದೆ, ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Thank you.